ನಮಸ್ಕಾರ. ಜಗತ್ತಿನ ಅತಿ ಶ್ರೇಷ್ಠ ಧರ್ಮಗ್ರಂಥಗಳಲ್ಲಿ ಒಂದಾದ ಭಗವದ್ಗೀತೆಯು ಕೇವಲ ಯುದ್ಧದ ಕಥೆಯಲ್ಲ, ಅದು ನಮ್ಮ ಜೀವನದ ದರ್ಶನ. ಈ ಮಹಾಗ್ರಂಥದ ಮೊದಲನೇ ಮಾತು ಯಾವುದು? ಅದು ಕೃಷ್ಣನದಲ್ಲ, ಅರ್ಜುನನದಲ್ಲ, ಬದಲಿಗೆ ಕುರುಡ ರಾಜ ಧೃತರಾಷ್ಟ್ರನ ಪ್ರಶ್ನೆ. ಇಂದಿನ ವಿಶ್ಲೇಷಣೆಯಲ್ಲಿ ಗೀತೆಯ ಈ ಮೂಲಾಧಾರವಾದ ಮೊದಲ ಶ್ಲೋಕದ ಅಂತರಾರ್ಥವನ್ನು ಅರ್ಥಮಾಡಿಕೊಳ್ಳೋಣ. ಭಗವದ್ಗೀತೆಯು ಆರಂಭವಾಗುವುದು ಈ ಶ್ಲೋಕದೊಂದಿಗೆ: ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾ ಯುಯುತ್ಸವಃ. ಈ ಶ್ಲೋಕದಲ್ಲಿರುವ ಅತ್ಯಂತ ಮುಖ್ಯವಾದ ಶಬ್ದವೆಂದರೆ ಧರ್ಮಕ್ಷೇತ್ರ. ಕುರುಕ್ಷೇತ್ರವು ವೇದಕಾಲದಿಂದಲೂ ಪವಿತ್ರ ಪೂಜಾ ಸ್ಥಳವಾಗಿತ್ತು. ಧೃತರಾಷ್ಟ್ರನಿಗೆ ಯುದ್ಧದ ಫಲಿತಾಂಶದ ಬಗ್ಗೆ ತೀವ್ರ ಸಂದೇಹವಿತ್ತು. ಯಾಕೆಂದರೆ ಒಂದು ಕಡೆ ಅವನ ದುಷ್ಟಮನಸ್ಸಿನ ಮಕ್ಕಳು, ಇನ್ನೊಂದು ಕಡೆ ಸ್ವಭಾವತಃ ಧರ್ಮಿಷ್ಠರಾದ pandavas. ಈ ಧರ್ಮಕ್ಷೇತ್ರದ ಪ್ರಭಾವವು ಧರ್ಮದ ಕಡೆಗೆ ವಾಲುತ್ತದೆ ಎಂದು ಅವನಿಗೆ ಭಯವಿತ್ತು. ಮುಖ್ಯವಾಗಿ ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನೇ ಅರ್ಜುನನ ಪಕ್ಷದಲ್ಲಿ ಉಪಸ್ಥಿತನಿದ್ದನು. ಈ ಧರ್ಮಕ್ಷೇತ್ರವು ಅಧರ್ಮವನ್ನು ತೊಲಗಿಸಿ ಧರ್ಮವನ್ನು ಪ್ರತಿಷ್ಠಾಪಿಸುವ ಸಿದ್ಧಾಂತದ ನೆಲೆಯಾಗಿತ್ತು. ಶ್ಲೋಕದ ಇನ್ನೊಂದು ವಿಮರ್ಶಾತ್ಮಕ ಅಂಶವೆಂದರೆ ಧೃತರಾಷ್ಟ್ರನು ಮಾಮಕಾಹ ಎಂದು ಕೇವಲ ತನ್ನ ಮಕ್ಕಳನ್ನು ಮಾತ್ರ ಉಲ್ಲೇಖಿಸುತ್ತಾನೆ ಮತ್ತು pandavas ನ್ನು ಪ್ರತ್ಯೇಕಿಸುತ್ತಾನೆ. ವಾಸ್ತವವಾಗಿ ಅವರಿಬ್ಬರೂ ಒಂದೇ ಕುರುವಂಶದವರಾಗಿದ್ದರೂ ಅವನು ಉದ್ದೇಶಪೂರ್ವಕವಾಗಿ pandavas ನ್ನು ತನ್ನ ಕುಟುಂಬದ ಆಸ್ತಿಯಿಂದ ದೂರ ಇಡಲು ಬಯಸಿದ. ಇಲ್ಲಿ ಅವನ ಆಂತರಿಕ ಸ್ವಾರ್ಥ, ವಿಭಜನೆಯ ಮನೋಭಾವ ಮತ್ತು ರಾಜಿಯಾಗಲು ಇಷ್ಟವಿಲ್ಲದ ನಿಲುವು ಸಂಪೂರ್ಣವಾಗಿ ಬಯಲಾಗುತ್ತದೆ. ಈ ಪ್ರಶ್ನೆಯೇ mahabharata ದಂತಹ ಅಧರ್ಮದ ಸಂಘರ್ಷಕ್ಕೆ ಕಾರಣವಾದ ಮೂಲವನ್ನು ತೋರಿಸುತ್ತದೆ. ಕೊನೆಯದಾಗಿ, ಗೀತಾಮಾಹಾತ್ಮದ ಪ್ರಕಾರ ಭಗವದ್ಗೀತೆಯು ಶ್ರೀಕೃಷ್ಣನ ನೇರವಾದ ಮಾತು. ಇದು ಪರಿಪೂರ್ಣವಾದ ಧರ್ಮಶಾಸ್ತ್ರ. ಇದನ್ನು ಅರ್ಥಮಾಡಿಕೊಳ್ಳಲು ಕೃಷ್ಣನ ಭಕ್ತರ ಸಹಾಯವನ್ನು ಪಡೆಯಬೇಕು ಮತ್ತು ಅರ್ಜುನನಂತೆ ಗುರುಶಿಷ್ಯ ಪರಂಪರೆಯಲ್ಲಿ ಸ್ವಪ್ರೇರಿತ ವ್ಯಾಖ್ಯಾನಗಳಿಲ್ಲದೆ ಓದಬೇಕು. ಹೀಗೆ ಮಾಡಿದರೆ ಓದುಗನು ಜಗತ್ತಿನ ಎಲ್ಲಾ ಧರ್ಮಗ್ರಂಥಗಳ ಜ್ಞಾನವನ್ನು ಮೀರುತ್ತಾನೆ. ಧೃತರಾಷ್ಟ್ರನ ಪ್ರಶ್ನೆಯು ಕೇವಲ ಒಂದು ಕುತೂಹಲದ ಪ್ರಶ್ನೆಯಲ್ಲ, ಅದು ಇಡೀ ಗೀತೆಯನ್ನು ಆರಂಭಿಸುವ ದಾರಿಯಾಗಿದೆ. ಇದು ಧರ್ಮ ಮತ್ತು ಅಧರ್ಮಗಳ ನಡುವಿನ ಆಯ್ಕೆಯನ್ನು ಎತ್ತಿ ತೋರಿಸುತ್ತದೆ. ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಮುಂದಿನ ಶ್ಲೋಕದ ವಿಶ್ಲೇಷಣೆಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.